ನಿಜ ಕೂಡ ತಾಲೂಕಿನಲ್ಲಿ ಇವತ್ತು ಸರ್ಕಾರದ ವಿರುದ್ಧ ಇವತ್ತು ಧ್ವನಿ ಎತ್ತಕ್ಕಂತ ಒಂದು ಮೊದಲನೇ ಕೆಲಸವನ್ನ ಇವತ್ತು ನಮ್ಮ ಚಿದಾನಂದ ಗೌಡರವರ ನೇತೃತ್ವದಲ್ಲಿ ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಒಂದು ರೈತರ ಪರವಾಗಿರ್ತಕ್ಕಂಥ ಇದು ಧ್ವನಿ. ಇದು ಯಾಕೆಂದ್ರೆ ಇವತ್ತಿನ ಸರ್ಕಾರ ಕೇವಲ ಅಧಿಕಾರಕ್ಕೋಸ್ಕರ ಇವತ್ತು ಕಿತ್ತಾಡ್ತಾ ಯಾವುದೇ ಒಂದೇ ಒಂದು ರೈತರ ಪರವಾಗ್ತಕ್ಕಂಥ ಅಭಿವೃದ್ಧಿ ಕೆಲಸವನ್ನ ಇವತ್ತು ಮಾಡ್ತಾ ಇಲ್ಲ. ಇವತ್ತು ಎಲ್ಲ ಹಳ್ಳಿಗಳಲ್ಲಿ ಮೂಲಭೂತ ಸಮಸ್ಯೆಗಳಿಂದ ಇವತ್ತು ಹಳ್ಳಿಗಳು ವಂಚಿತ ಆಗ್ತಾ ಇದ್ದಾವೆ. ಇವತ್ತು ಒಂದೇ ಒಂದು ರಸ್ತೆ ಮಾರ್ಗಗಳು ಸರಿ ಇಲ್ಲ, ಕುಡಿಯ ನೀರಿನ ವ್ಯವಸ್ಥೆಗಳಿಲ್ಲ, ಒಂದು ಚರಂಡಿ ಬಾಸದಕ್ಕೂ ಕೂಡ ಗ್ರಾಮ ಪಂಚಾಯತಿನಲ್ಲಿ ಇವತ್ತು ಹಣ ಇಲ್ಲ, ಒಂದು ಲೈಟ್ ಹಾಕ್ಸಕ್ಕೂ ಕೂಡ ಗ್ರಾಮ ಪಂಚಾಯತಿನಲ್ಲಿ ಹಣ ಇಲ್ಲ. ಈ ರೀತಿ ಒಂದು ಅವ್ಯವಸ್ಥೆಯ ಅಗರಾಗಿರ್ತಕ್ಕಂಥದ್ದು ಇಡೀ ಇವತ್ತು ಸ್ವತಂತ್ರ ಬಂದು ಸುಮಾರು 75 ವರ್ಷಗಳ ಕಾಲದಲ್ಲಿ ಯಾವ ಸರ್ಕಾರಗಳು ಕೂಡ ಇಂಥ ಹೀನಾಯ ಸ್ಥಿತಿನಲ್ಲಿ ಈ ರೀತಿ ಅಧ್ವಾನಾಗಿ ಇವತ್ತು ರೈತರ ವಿರೋಧಿಯಾಗಿ ಇವತ್ತು ಕೆಲಸ ಮಾಡಿಲ್ಲ. ಅಂತಹ ದುಸ್ಥಿತಿನಲ್ಲಿ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಇವತ್ತು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದನ್ನ ನಿಜಕ್ಕೂ ಕೂಡ ನಾ ಇವತ್ತು ಏನ್ ಭಾರತೀಯ ಜನತಾ ಪಕ್ಷ ಅಷ್ಟೇ ಅಲ್ಲ, ಇಡೀ ರೈತ ಸಮುದಾಯ, ಇಡೀ ಎಲ್ಲ ರಾಜ್ಯದ ರೈತ ಸಮುದಾಯ ಒಕ್ಕರಲಿಂದ ಇವತ್ತು ಈ ಒಂದು ಸರ್ಕಾರದ ವಿರುದ್ಧ ನಾವು ಪ್ರತಿಭಟನೆಯನ್ನ ಮಾಡ್ಬೇಕಾಗ್ತದೆ. ಆ ಮಾಡಿದಾಗ ಮಾತ್ರ ನಿಜಕ್ಕೂ ಕೂಡ ನಮ್ಮೆಲ್ಲರಿಗೂ ಕೂಡ ಈ ಸರ್ಕಾರ ಕಿತ್ತೊಯ್ಯತಕ್ಕಂತ ಒಂದು ಶಕ್ತಿ ಬರೋದಕ್ಕೆ ಸಾಧ್ಯ ಆಗ್ತದೆ. ಇವತ್ತು ನೋಡಿ, ನೀವು ಯಾವ ತರ ನೋಡಿ, ಇವತ್ತು ನಾನ್ ಮುಖ್ಯಮಂತ್ರಿ ಆಗ್ಬೇಕು, ನಾನ್ ಮುಖ್ಯಮಂತ್ರಿ ಆಗ್ಬೇಕು, ದಿನನಿತ್ಯ ಟಿವಿ ನೋಡ್ತಾ ಇದೀವಿ ಅಂದ್ರೆ ಬರೇ ಅದೇ ಸುದ್ದಿ ಆಗ್ತಾ ಇದೆ. ಇವತ್ತು ಅವ್ರ ಗ್ಯಾರಂಟಿ ಯೋಜನೆಗಳಲ್ಲಿ ಮುಳುಗೋಗಿ ಇವತ್ತು ಒಂದೇ ಒಂದು ರೈತರ ಪರವಾಗ್ತಕ್ಕಂಥ ಕೆಲಸ ಇಲ್ಲ. ಇವತ್ತು ರೈತರ ಬೆಲೆಗಳು ಇವತ್ತು ಹೀನಾಯವಾಗಿ ಇವತ್ತು ಬಿದ್ದೋಗ್ತಾ ಇದ್ದಾವೆ. ಯಾವ ರೈತ ಇವತ್ತು ಬೆಳೆ ಬೆಳೆಲಿ ಆ ಎಲ್ಲ ಬೆಳೆಗಳು ಕೂಡ ಇವತ್ತು ಆ ಬೆಲೆ ಇಲ್ದಲೆ ಇವತ್ತು ರೈತ ವ್ಯವಸಾಯವನ್ನು ಮಾಡ್ತಕ್ಕಂಥದ್ದನ್ನೇ ಬಿಡ್ತಕ್ಕಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಯಾವ ರೈತನೂ ಕೂಡ ಇವತ್ತು ಒಂದೇ ಒಂದು ದವಸ ಧಾನ್ಯಗಳನ್ನು ಬೆಳೆದಕ್ಕಾಗ್ತಕ್ಕಂಥ ಸ್ಥಿತಿಗೆ ಇವತ್ತು ತಲುಪಿದ್ದಾನೆ. ಒಂದು ಪರೋಕ್ಷವಾಗಿ ಇವತ್ತು ಸರ್ಕಾರದ ಜೊತೆನಲ್ಲಿ ಇವತ್ತು ಕೈ ಜೋಡಿಸಿ ಕೈ ಚಾಚಿ ಆಹಾರ ಧಾನ್ಯಗಳಿಗೆ ಇವತ್ತು ಕೈಯೊಡ್ಡತಕ್ಕಂತ ಪರಿಸ್ಥಿತಿಯನ್ನ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಇವತ್ತು ಮಾಡಿದೆ. ಇವತ್ತು ಎಂತಹ ಊರಾಗ ಒಬ್ಬ ಶ್ರೀಮಂತ ಅಂದ್ರೂ ಕೂಡ ಇವತ್ತು ಅವನೊಂದು ರೇಷನ್ ಕಾರ್ಡ್ ಹಿಡಿದು ಇವತ್ತು ಅಂಗಡಿಗೆ ಹೋಗ್ತಕ್ಕಂತ ದುಸ್ಥಿತಿಗೆ ಈ ಒಂದು ಸರ್ಕಾರ ಇವತ್ತು ತಂದಿದೆ. ಇಂತಹ ರೈತರನ್ನ ಹೀನಾಯವಾಗಿ ಪರೋಕ್ಷವಾಗಿ ಇವತ್ತು ಒಂದ್ ರೀತಿ ಬೇರೆ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು, ಒಂದು ಆಹಾರ ಧಾನ್ಯಗಳನ್ನು ಉತ್ಪಾದನೆ ಮಾಡೋದಕ್ಕೆ ಶಕ್ತಿ ಇಲ್ಲದಂತಹ ತರ ಮಾಡ್ತಾ ಇರ್ತಕ್ಕಂತಹ ಒಂದು ಈ ದಿವಾಳಿ ಸರ್ಕಾರಕ್ಕೆ ನಾವೆಲ್ಲರೂ ಕೂಡ ಇವತ್ತು ಎಚ್ಚರಿಕೆಯನ್ನ ಕೊಡ್ಬೇಕಾಗ್ತದೆ, ಅದ್ರ ವಿರುದ್ಧ ಹೋರಾಟ ಮಾಡ್ಬೇಕಾಗ್ತದೆ. ರೈತರಿಗೆ ಇವತ್ತು ನಿಜ ಕೂಡ ಏನಾದ್ರೂ ಕೂಡ ಒಂದು ಮೂಲಭೂತವಾಗಿ ಬೇಕಾಗ್ತಕ್ಕಂತ ನೀರಾವರಿ ಇರ್ತಕ್ಕಂಥದ್ದು ಇರ್ಬೋದು, ಅವ್ರಿಗೆ ಬೇಕಾಗ್ತಕ್ಕಂತ ಒಂದು ಏನು ಆ ರೈತ ಸಾಮಗ್ರಿಗಳನ್ನ ಇರ್ತಕ್ಕಂಥದ್ದು ಇರ್ಬೋದು, ಅವಕ್ಕೆ ಬೇಕಾಗ್ತಕ್ಕಂಥ ಮೂಲಭೂತ ವ್ಯವಸಾಯದ ಏನು ಆ ಕಾರ್ಯಕ್ರಮಗಳನ್ನು ಕೊಡ್ತಕ್ಕಂಥದ್ದಿರ್ಬೋದು. ಇಂತಾಗ ಮಾಡಿದಾಗ ಮಾತ್ರ ನಿಜ ಕೂಡ ರೈತರಿಗೆ ಒಂದು ಶಕ್ತಿ ಬರ್ತಕ್ಕಂಥ ಕೆಲಸ ಆಗ್ತದೆ. ಇವುಗಳೆಲ್ಲವನ್ನೂ ಕೂಡ ಬಿಟ್ಟು ಕೇವಲ ಗ್ಯಾರಂಟಿ ಯೋಜನೆಗಳಿಗೆ ಟ್ಯಾಕ್ಸ್ ಗಳನ್ನ ಇವತ್ತು ಜಾಸ್ತಿ ಮಾಡಿ, ಎಲ್ಲ ದರಗಳನ್ನ ಜಾಸ್ತಿ ಮಾಡಿ, ಹೈಯೆಸ್ಟ್ ಟ್ಯಾಕ್ಸ್ ಅನ್ನ ಇವತ್ತು ಕಟ್ಟತಕ್ಕಂತ ಸ್ಥಿತಿನಲ್ಲಿ ಇವತ್ತು ನಮ್ಮ ನಾಗರಿಕರು ಇವತ್ತು ಬಂದಿದ್ದಾರೆ. ಇಡೀ ಇವತ್ತು ಈ ಭಾರತ ದೇಶದಲ್ಲಿ ಅತಿ ಹೆಚ್ಚಿನ ತೆರಿಗೆಯನ್ನ ಕಟ್ತಾ ಇರ್ತಕ್ಕಂಥದ್ದು ಯಾವ್ದಾದ್ರು ಒಂದು ರಾಜ್ಯ ಇದೆ ಅಂದ್ರೆ ಅದು ನಮ್ಮ ಕರ್ನಾಟಕ ರಾಜ್ಯ. ಅಂತಹ ಇವತ್ತು ತೆರಿಗೆ ಹೆಚ್ಚು ಸಂಗ್ರಹಣೆ ಆದ್ರೂ ಕೂಡ ಇವತ್ತು ಅದು ಯಾವುದೇ ರೀತಿಯಲ್ಲಿ ನಮ್ಮ ರೈತರಿಗೆ ಅನುಕೂಲ ಆಗ್ತಿಲ್ಲ. ಕೇವಲ ಅವರ ರಾಜಕಾರಣಕ್ಕೆ ಮಾತ್ರ ಇವತ್ತು ಸೀಮಿತವಾಗಿ ಈ ಒಂದು ಸರ್ಕಾರ ಇವತ್ತು ಆ ಒಂದು ಹಣವನ್ನ ಖರ್ಚು ಮಾಡ್ತಾ ಇದೆ. ಅದರ ವಿರುದ್ಧ ದನಿ ಎತ್ತಿರ್ತಕ್ಕಂತ ನಿಜ ಕೂಡ ನಮ್ಮ ತಾಲೂಕಿನ ನನ್ನ ಮಿತ್ರ ಪಕ್ಷದ ಭಾರತೀಯ ಜನತಾ ಪಕ್ಷದ ಎಲ್ಲ ಮುಖಂಡರುಗಳಿಗೆ ನಾನು ಅಭಿನಂದನೆಯನ್ನ ಸಲ್ಲಿಸಿ, ಈ ಹೋರಾಟ ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ಆಗ್ಬೇಕು. ವಿಶೇಷವಾಗಿ ಎಲ್ಲ ರೈತರನ್ನು ಕೂಡ್ಸೋದ್ರ ಮುಖಾಂತರ ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ಎಲ್ಲ ರೈತರನ್ನು ನಾವು ಒಗ್ಗೂಡಿಸಿ ಈ ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮವನ್ನ ಮತ್ತು ಈ ಒಂದು ಸರ್ಕಾರವನ್ನ ಕಿತ್ತೊಗೆಯತಕ್ಕ ಹೋರಾಟವನ್ನ ಮಾಡ್ತಕ್ಕಂತ ಕೆಲಸವನ್ನ ಮಾಡಬೇಕು. ಆಗ ಮಾತ್ರ ನಮ್ಮ ರೈತರಿಗೆ ಒಂದು ಶಕ್ತಿ ಬರುತ್ತೆ. ಬೇರೆ ಸರ್ಕಾರಗಳು ಬಂದ್ರೆ ನಿಜ ಕೂಡ ನಮ್ಮ ರೈತರಿಗೆ ಒಂದು ಶಕ್ತಿ. ಈಗ ಹಿಂದೆ ಈ ನಿಜ ಯಡಿಯೂರಪ್ಪ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಹಲವಾರು ಯೋಜನೆಗಳಿಂದ ಇವತ್ತು ಸಿರಾಕ್ಕೆ ನೀರಾವರಿ ನೀರು ಬರ್ತಕ್ಕಂತ ಕೆಲಸ ಆಯ್ತು. ಇವತ್ತು ನಾವು ಯೋಚನೆ ಮಾಡಬೇಕು, ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಯಾವ್ಯಾವ ನೀರಾವರಿ ಯೋಜನೆಗಳನ್ನು ಅನುಷ್ಠಾನಗೊಳಿಸಬೇಕು, ಯಾವ್ಯಾವ ಬರಪೀಡಿತ ಪ್ರದೇಶಗಳಿಗೆ ನೀರನ್ನ ಬಿಡಬೇಕು, ಎಲ್ಲವೂ ಕಡೆ ಇವತ್ತು ಅವ್ರದೇ ಆದಂತಹ ನಿಟ್ಟಲ್ಲಿ ಇವತ್ತು ನೀರಾವರಿಗೆ ಹೆಚ್ಚು ಆದ್ಯತೆಯನ್ನು ಕೊಡೋದ್ರ ಮುಖಾಂತರ ರೈತನಿಗೆ ಒಂದು ಶಕ್ತಿಯನ್ನ ಕೊಟ್ಟಂತಹ ಇವತ್ತು ಒಬ್ಬ ಧೀಮಂತ ನಾಯಕ ಅಂದ್ರೆ ನಿಜಕ್ಕೂ ಕೂಡ ಇವತ್ತು ಯಡಿಯೂರಪ್ಪರು ಮತ್ತು ದೇವೇಗೌಡರು. ಇವತ್ತು ಅವರಿಬ್ಬರನ್ನು ಕೂಡ ಇವತ್ತು ದೇವೇಗೌಡರು ಒಬ್ಬರ ನೀರಾವರಿ ಮಂತ್ರಿ ಅಂತಲೇ ನೀರಾವರಿಗೆ ಹೋರಾಟ ಮಾಡಿರ್ತಕ್ಕಂತ ಮೊದಲನೇ ಈ ಏನಾದ್ರೂ ಒಬ್ಬ ರಾಜಕಾರಣಿ ಅಂದ್ರೆ ಇವತ್ತು ದೇವೇಗೌಡರು. ಇವತ್ತು ಎರಡನೇದಾಗಿ ಇವತ್ತು ಯಡಿಯೂರಪ್ಪನವರು. ಇವರಿಬ್ಬರ ಒಂದು ನಾಯಕತ್ವದಲ್ಲಿ ನಿಜ ಕೂಡ ಒಂದು ದೊಡ್ಡ ಮಟ್ಟದ ಒಂದು ಶಕ್ತಿ ಇಡೀ ಕರ್ನಾಟಕ ರಾಜ್ಯದ ರೈತರಿಗೆ ಇವತ್ತು ಅನುಕೂಲ ಆಗಿರ್ತಕ್ಕಂಥದ್ದು. ಆ ನಿಟ್ಟಲ್ಲಿ ಇವತ್ತು ಮುಂದಿನ ದಿನಗಳಲ್ಲಿ ನಾವು ರೈತರು ಎಚ್ಚೆತ್ಕೊಂಡು ಈ ಸರ್ಕಾರ ಕಿತ್ತೋಗತಕ್ಕ ನಾವು ಹೋರಾಟವನ್ನ ಮಾಡಬೇಕು ಎಂಬ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.